ರಸ್ತೆ ಮುಗ್ದಾಗ್ಲೇ ರಿಯಲ್ ಜರ್ನಿ ಸ್ಟಾರ್ಟ್ ಆಗೋದು. ಈ ಕೋಟಿಂದನೇ ಸ್ಟಾರ್ಟ್ ಮಾಡೋಣ ಇವತ್ತಿನ ಕಂಟೆಂಟ್ನ. ನಾವು KFI downfall series ಮಾಡಿದಾಗ್ಲೂ ಕೂಡ ಈ ಒಂದು ಟಾಪಿಕ್ ಬಗ್ಗೆ ಮಾತಾಡಿದ್ವಿ, ಅದು ಕೊಲಾಬ್ರೇಷನ್ಸ್ ಹಾಗೆ ಮಲ್ಟಿ ಸ್ಟಾರರ್ ಸಿನಿಮಾಗಳು. ಆದರೆ ಈಗ ಸದ್ಯಕ್ಕೆ ಅಲ್ಟಿಮೇಟ್ ಡ್ಯೂಯೋ ಬಗ್ಗೆ ಮಾತಾಡೋಣ. ಇನ್ನು ತಡ ಮಾಡ್ದೇನೆ ಕಂಟೆಂಟ್ ಕಡೆ ಹೋಗ್ಬಿಡೋಣ ಬನ್ನಿ. ಇವತ್ತಿನ content Yours Sincerely Raam first look teaser release ಆಗಿತ್ತು. ಇದರಲ್ಲಿ ಮಿಸ್ಟರ್ ಪರ್ಫೆಕ್ಟ್ ರಮೇಶ್ ಅರವಿಂದ್ ಅವರು ಹಾಗೆ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಆಕ್ಟ್ ಮಾಡ್ತಾ ಇರೋದು. ವಿಖ್ಯಾತ್ ಅವರು ಡೈರೆಕ್ಟ್ ಮಾಡ್ತಾ ಇದ್ರೆ ಅನೂಪ್ ಸೀಳಿನ್ ಅವರು ಮ್ಯೂಸಿಕ್ ಮಾಡ್ತಾ ಇರೋದು. ಇನ್ನು ಫಸ್ಟ್ ಲುಕ್ ಕಡೆ ಹೋಗೋಕ್ಕೂ ಮುಂಚೆ ಗೋಲ್ಡನ್ ಸ್ಟಾರ್ ಗಣೇಶ್ ಹಾಗೆ ಪ್ರೀತಿಯಿಂದ ರಮೇಶ್ ಇವರಿಬ್ಬರ ಕಾಂಬೋ ಫಸ್ಟ್ ಟೈಮ್ ಹಾಗೆ ಫ್ರೆಶ್. ಇವರಿಬ್ಬರಲ್ಲೂ ಒಂದು ಸಿಮಿಲಾರಿಟಿ ಅಂದ್ರೆ ಅದು ಕಾಮಿಡಿ ಟೈಮಿಂಗ್. ರಮೇಶ್ ಅವರು ಕೂಡ ಡೈರೆಕ್ಟ್ ಮಾಡಿದ್ರು ಗೋಲ್ಡನ್ ಸ್ಟಾರ್ ಗಣೇಶ್ ಅವ್ರಿಗೆ ಸುಂದರಾಂಗ ಜಾಣ ಅನ್ನೋ ಒಂದು ಸಿನಿಮಾ. ಕೆಲವ್ರಿಗೆ ಗೊತ್ತಿರಲ್ಲ, ಕೆಲವ್ರಿಗೆ ಗೊತ್ತಿರುತ್ತೆ. ಅದೆಲ್ಲ ಒಂದು ಕಾಲ. ಆದ್ರೆ ಈಗ ಸದ್ಯಕ್ಕೆ Yours Sincerely Raam Anand audio YouTube ಚಾನೆಲ್ನಲ್ಲಿ ರಿಲೀಸ್ ಆಗಿತ್ತು. ಮೊದಲನೇದಾಗಿ ಮ್ಯೂಸಿಕ್ ಹಾಗೆ ಕಲರ್ ಗ್ರೇಡಿಂಗ್ ಸಖತ್ ಇಂಪ್ರೆಸಿವ್ ಆಗಿತ್ತು. ಫಸ್ಟ್ ಗಮನ ಸೆಳೆದಿದ್ದೆ ಆ ಸಿನಿಮಾಟೋಗ್ರಫಿ ಹಾಗೆ colour grading. Teaser almost all slow motion ಅಲ್ಲೇ ಇರುವಂತದ್ದು. ನೋಡ್ತಿದ್ರೆ ಇಬ್ರು ಒಂದ್ ಕಡೆ ತಪ್ಪಿಸ್ಕೊಂಡ್ಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ. ಸೋಲ್ಜರ್ಸ್ ಮಧ್ಯ, ಸೈನಿಕರ ಮಧ್ಯ ಸಿಗಾಕೊಂಡ್ಬಿಟ್ಟಿರ್ತಾರೆ. ಅವರಿಂದ ತಪ್ಪಿಸ್ಕೊಂಡೇ ಓಡಾಡ್ತಾ ಇರ್ತಾರೆ. ವಿಮಾನ ನೋಡಿ ಖುಷಿ ಪಡ್ತಾರೆ, ಸಂಧ್ಯಾ ಅಂತ ಕೂಗಿ ತಪ್ಪಿಸ್ಕೊಳ್ತಾರೆ. ಕೊನೆಗೂ ಆ ಮಳೆನಲ್ಲಿ ಸಿಗಾಕೊಳ್ತಾರೆ. ಇದನ್ನ ನೋಡಿದ್ರೆ ಆಗ್ಲೇ ಹೇಳ್ದಂಗೆ ಕಾಮಿಡಿ ಇವರಿಬ್ಬರಿಗೂ ಸಖತ್ತಾಗಿ ವರ್ಕೌಟ್ ಆಗುತ್ತೆ. ಆದ್ರೆ ಇಲ್ಲಿ ಎಮೋಷನಲ್ ಕೋರ್ ಇಂಟ್ರೀಗಿಂಗ್ ಅಂತ ಅನ್ಸುತ್ತೆ. ಮ್ಯೂಸಿಕಲಿ ಇಂಡಿಯನ್ ಇನ್ಸ್ಟ್ರೂಮೆಂಟ್ ಇನ್ಕ್ಲೂಡ್ ಆಗಿದೆ. ಅದು ರಮೇಶ್ ಅರವಿಂದ್ ಅವರ ಪುಷ್ಪಕ ವಿಮಾನ ಟ್ಯೂನ್ ಅಥವಾ ಆ ಫೀಲ್ ನೆನ್ಪು ಮಾಡುತ್ತೆ. ಫಸ್ಟ್ ಟೈಮ್ ರಮೇಶ್ ಹಾಗೂ ಗಣೇಶ್ ಅವರು ಒಟ್ಟಿಗೆ ಕಾಣಿಸ್ಕೊಳ್ತಿರೋದು. ಇದು ಹೇಗೆ ಸ್ಕ್ರೀನ್ ಮೇಲೆ ವರ್ಕೌಟ್ ಆಗುತ್ತೆ ಅಂತ ಕಾದ್ ನೋಡ್ಬೇಕು. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಹಾಗಾದ್ರೆ ನಮ್ಮ ಬೇರೆ ಬೇರೆ ಕಂಟೆಂಟ್ಗಳನ್ನು ಕೂಡ ನೋಡಿ, ರಿವ್ಯೂಸ್, ಅಪ್ಡೇಟ್ಸ್, ಡಾಕ್ಯು ಸೀರೀಸ್ ಕೂಡ ಮಿಸ್ ಮಾಡದೆ ನೋಡಿ. ನಮ್ಮ ಕಂಟೆಂಟ್ ಇಷ್ಟ ಆಗಿದ್ರೆ ಲೈಕ್ ಹಾಗೂ ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಇಟ್ಟು ಆನ್ ಮಾಡ್ಕೊಳ್ಳಿ. ಆಗ ಆನ್ ಟೈಮ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಹಾಗಾದರೆ ನಾನು ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗ್ತೀನಿ.
Sir, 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 sir.